ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಂದ್ರಪ್ಪ, CALCULATE MERGED CELL. ಈಗ ಒಂದೇನು ಮಾಡಿದ್ದೀನಿ, ಒಂದು ಎಕ್ಸೆಲ್ ಶೀಟ್ ತೊಗೊಂಡಿದ್ದೀನಿ, ಒಂದು ಸಿಂಪಲ್ ಕ್ಯಾಲ್ಕುಲೇಷನ್ FORMULA ಹೇಳ್ಕೊಡ್ತೀನಿ. ಆಲ್ರೆಡಿ ಭಾಳಷ್ಟು ಜನಕ್ಕೆ ಗೊತ್ತಿರ್ಬೋದು. ಸೊ ಏನಪ್ಪ ಅಂದರೆ CALCULATE MERGED CELL. ಇಲ್ಲೇನಾಗಿದೆ, ಈಗ serial number 1, person name, IT products, sale ಎಷ್ಟಾಗಿದೆ, ಟೋಟಲ್. ಸೊ ಆ ಪರ್ಸನ್ ಎಷ್ಟು ಪರ್ಚೇಸ್ ಮಾಡಿದ್ದಾರೆ, ಎಷ್ಟು ಅಥವಾ ಎಷ್ಟು ಸೇಲ್ ಮಾಡಿದ್ದಾರೆ ಅಂತ ಇದು. ಸೊ ಈಗ ಇಲ್ಲಿ ನೋಡಿ, 1 ಮಂಜು, 2 ಪ್ರವೀಣ್, 3 ದಾಮೋದರ್, 4 ನಾಗರಾಜ್ ಅಂತಿದೆ. ಸೊ ಇಲ್ಲಿ ಏನಾಗಿದೆ ಅಂದರೆ IT products, mouse, keyboard, router, monitor. Okay, so ಇದನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡೋದಂತ, ಸೊ ಒಂದು ಕ್ಯಾಲ್ಕುಲೇಷನ್ನ FORMULA ಯೂಸ್ ಮಾಡಿ ಅದನ್ನೇ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋದ್ರಿಂದ ಏನಾಗುತ್ತೆ, ಆಲ್ ಸೆಲ್ಲಿಗೂ ಏನಾಗುತ್ತೆ ಅದು ಅಪ್ಲೈ ಆಗುತ್ತೆ. ಸೊ ಏನಿಲ್ಲ, ಸಿಂಪಲ್ FORMULA ಏನಿದೆ ಅಂದರೆ, ಈಗ ಮಂಜುಂದು ಇದರಲ್ಲಿ 4 ಐಟಮ್ಸ್ ಇದೆ, mouse, keyboard, router, monitor. So ಇದರಲ್ಲಿ ಮೌಸ್ 6, ಕೀಬೋರ್ಡ್ 5, ರೂಟ್ರ್ 3, ಮಾನಿಟ್ರ್ 5. ಅದೇ ರೀತಿ ಪ್ರವೀಣ್ ಅವರು ಇದರಲ್ಲಿ ಮೌಸ್ 4, ಕೀಬೋರ್ಡ್ 6, ರೂಟ್ರ್ 4, ಮಾನಿಟ್ರ್ 3 ಸೇಲ್ ಆಗಿದೆ. ಆಮೇಲೆ ದಾಮೋದರ್ ಇದರಲ್ಲಿ ಮೌಸ್ 3, ಕೀಬೋರ್ಡ್ 3, ರೂಟ್ರ್ 3, ಮಾನಿಟ್ರ್ 4. ನಾಗರಾಜ್ ಇದರಲ್ಲಿ ಮೌಸ್ 5, ಕೀಬೋರ್ಡ್ 5, ರೂಟರ್ 2, ಮಾನಿಟ್ರ್ 4. ಸೊ ಯಾರ್ಯಾರು ಎಷ್ಟೆಷ್ಟು ಸೇಲ್ ಮಾಡಿದ್ದಾರೆ ಅಥವಾ ಎಷ್ಟೆಷ್ಟು ಪರ್ಚೇಸ್ ಮಾಡಿದ್ದಾರೆ ಅಂತ ಸೇಲ್ ಆರ್ ಪರ್ಚೇಸ್ ಅಂದ್ಕೊಳ್ಳಿ. ಅದರದ್ದು ಇದನ್ನು ಕ್ಯಾಲ್ಕುಲೇಷನ್ ಹೇಗೆ ಮಾಡೋದು ಅಂತ ಈಗ ಡೈರೆಕ್ಟಾಗಿ ಏನಂದರೆ is equal to hockey K ಕಲಮಲ್ಲಿ. So is equal to sum bracket. So J ಇಲ್ಲಿ ನೋಡಿ, ಜೆ ಇದು ಯಾವುದಿದೆ, ಫೋರ್ತ್ ಒನ್ನು, J4ರಿಂದ ಕಾಲನ್ ಕೊಟ್ಕೊಳ್ಳಿ. ಜೆ ಲಾಸ್ಟ್ ಬಂದುಬಿಟ್ಟು 7 ಇದೆ. ಸೊ 7 ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡಿ. ಸೊ ಏನಾಗುತ್ತೆ ಅಂದರೆ ಇಲ್ಲಿ ನಿಮಗೆ ಟೋಟಲ್ ಅವ್ರು ಎಷ್ಟು ಇದು ಮಾಡಿದ್ದಾರೆ, ಸೇಲ್ ಅಥವಾ ಪರ್ಚೇಸ್ ಮಾಡಿದ್ದಾರೆ ಅಂತ ಐಟಮ್. ಅದನ್ನೇ ಏನು ಮಾಡಿ, ಇಲ್ಲಿ ಪ್ಲಸ್ ಮಾರ್ಕ್ ಕಾಣುತ್ತೆ ನೋಡಿ ಇಲ್ಲಿ, ಅದನ್ನು ತೊಗೊಂಡು ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡಿದರೆ ನಿಮ್ಮದು ಏನಿದೆ ಟೋಟಲ್ ಯಾರ್ಯಾರು ಎಷ್ಟೆಷ್ಟು ಸೇಲ್ ಅಥವಾ ಪರ್ಚೇಸ್ ಮಾಡಿದ್ರೆ ಅಂತ ಅದು ಟೋಟಲ್ ಸಿಕ್ಬಿಡುತ್ತೆ. ಈ ರೀತಿ ಶಾರ್ಟ್ಕಟ್ ಕೀ ಬಳಸಿ ನೀವೇನು ಮಾಡ್ಬೋದು, ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಏನಿದೆ ಟೋಟಲ್ ಇದರಲ್ಲಿ ನಾವೇನಾದರೂ ಕರ್ಸರ್ ಏನು ಇದು ಮಾಡಿದರೆ, ಸೆಲೆಕ್ಟ್ ಮಾಡಿದರೆ ನಿಮ್ಗೆ ಇಲ್ಲಿ FORMULA ಯಾವುದನ್ನು ಸಿಗುತ್ತೆ. ಸೊ ಜೆದಲ್ಲಿ 4 J colon J7, ಅದೇ ರೀತಿ ಸಾರಿ J8 to J11, J12 to J15, J16 to J19. ಈ ರೀತಿಯಾಗಿ ನಾವೇನು ಮಾಡ್ಬೋದು, ಸಿಂಪಲ್ FORMULA ಯೂಸ್ ಮಾಡಿ ಕ್ಯಾಲ್ಕುಲೇಷನ್ ಮಾಡ್ಬೋದು. ಧನ್ಯವಾದಗಳು. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ವ್ಯೂ ಮಾಡಿ. ತುಂಬ ಧನ್ಯವಾದಗಳು.